ಬಗರ್ ಹುಕಂ ಮತ್ತು ಅರಣ್ಯ ಭೂಮಿ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡೋದು ಮತ್ತು ಅರಣ್ಯಾಧಿಕಾರಿಗಳು ಪದೇ ಪದೇ ರೈತರಿಗೆ ದೌರ್ಜನ್ಯ ಮತ್ತು ಮಾನಸಿಕ ಕಿರುಕುಳ ನೀಡುತ್ತಿರುವ ಬಗ್ಗೆ ದಾವಣಗೆರೆ ಜಿಲ್ಲೆ ಮಾವಿನಕಟ್ಟೆ ಅರಣ್ಯ ವಲಯ ಕಚೇರಿ ಮುಂದೆ ರೈತರು ಹಾಗೆಯೇ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಹುಚ್ಚವನಹಳ್ಳಿ ಮಂಜುನಾಥ್ ಬಣ ಚನ್ನಗಿರಿ ತಾಲೂಕು ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಮಾಯಕೊಂಡ ವ್ಯಾಪ್ತಿ ಬಹವಾಪಟ್ಟಣ ಹೋಬಳಿ ಕಂಚುಗಾರ್ತಿಕಟ್ಟಿ ಶೃಂಗಾರಬಗು ಗ್ರಾಮದ ಸರ್ವೆ ನಂಬರ್ 16ರಲ್ಲಿ 60 ಎಕರೆ ಜಮೀನಿನಲ್ಲಿ 49 ಕುಟುಂಬಸ್ಥರು ಸುಮಾರು 50ರಿಂದ 60 ವರ್ಷದವರೆಗೂ ಸದರಿ ಜಮೀನನ್ನ ಉಳುಮೆ ಮಾಡಿಕೊಂಡು ಜೀವನ ನಡೆಸುತ್ತಿದ್ದು, ಸರ್ಕಾರದಿಂದ ವಸತಿ ಸೌಲಭ್ಯಕ್ಕಾಗಿ ಈಗಾಗಲೇ 2 ಎಕರೆ 6 ಗುಂಟೆಯನ್ನ ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಆದೇಶದ ಮೇರೆಗೆ ಚನ್ನಗಿರಿ ತಹಶೀಲ್ದಾರ್ ಅವರು ಹಕ್ಕುಪತ್ರ ನೀಡಿರುತ್ತಾರೆ. ಅದರಿಂದ ಸದರಿ ಜಮೀನಿನಲ್ಲಿ ನಿವೇಶನ ಮಂಜೂರಾಗಿ ಮನೆ ನಿರ್ಮಿಸಿಕೊಂಡು ರೈತರು ವಾಸ ಮಾಡ್ತಿದ್ದಾರೆ.
ರೈತರ ಒಕ್ಕಲಿಗ ಅರಣ್ಯ ಅಧಿಕಾರಿಗಳಿಗೆ, ರೈತರ ಒಕ್ಕಲಿಗ ಅರಣ್ಯ ಮಂತ್ರಿಗೆ, ರೈತರ ಒಕ್ಕಲಿಗ ಅರಣ್ಯ ಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಈ ನಿಟ್ಟಿನಲ್ಲಿ ರೈತರಿಗೆ ವಿದ್ಯುತ್ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲೆ ಇದ್ದರೂ ಸಹ ಅರಣ್ಯಾಧಿಕಾರಿಗಳು ಇಲ್ಲಿನ ರೈತರಿಗೆ ಪದೇ ಪದೇ ದೌರ್ಜನ್ಯ ಮಾಡುತ್ತಿರುವುದು ಸರಿಯಲ್ಲ. ರೈತರು 1998-99ರ ಸಾಲಿನಲ್ಲಿ ಕಂದಾಯ ಭೂಮಿಯಾಗಿದ್ದು ಸುಮಾರು 26 ವರ್ಷಗಳ ಹಿಂದೆ 50ರಿಂದ 53 ಅರ್ಜಿ ಸಲ್ಲಿಸಿರ್ತಾರೆ ಮತ್ತು ಅರಣ್ಯ ಹಕ್ಕು ಕಾಯ್ದೆಯಡಿಯೂ ಕೂಡ ಅರ್ಜಿ ಸಲ್ಲಿಸಿರ್ತಾರೆ. ಆದರೂ ಪ್ರಸ್ತುತವಾಗಿ ಅರಣ್ಯ ಅಂತ ಪಹಣಿಯಲ್ಲಿ ನಮೂದಾಗಿರುತ್ತೆ. ಅರಣ್ಯ ಅಧಿಕಾರಿ ಸ್ಥಳಾಂತರ ಮಾಡಿಸಲು ಪದೇ ಪದೇ ಹಿಂಸೆ ನೀಡುತ್ತಿದ್ದಾರೆ. ಆದ್ರೆ ಅವರು ಎಲ್ಲಿ ಸ್ಥಳಾಂತರ ಮಾಡಿದ್ರು 49 ಕುಟುಂಬಗಳಿಗೆ ವಾಸ ಮಾಡೋದಕ್ಕೆ ಮನೆ, ಜೀವನ ಸಾಗಿಸೋದಕ್ಕೆ ಜಮೀನು ಬೇಕಾಗಿದೆ. ಸದರಿ ಅರ್ಜಿಗಳನ್ನ ಸರ್ಕಾರ ಪರಿಶೀಲನೆ ಮಾಡುವವರೆಗೂ ಯಾವುದೇ ಕಾರಣಕ್ಕೂ ಜಮೀನನ್ನ ತೆರವುಗೊಳಿಸೋದಕ್ಕೆ ಬಿಡುವುದಿಲ್ಲ. ಇದೇ ತರ ಚನ್ನಗಿರಿ ತಾಲೂಕಿನಲ್ಲಿ ವಿವಿಧ ಗ್ರಾಮಗಳಲ್ಲಿ ಅರಣ್ಯ ಭೂಮಿ ಇದ್ದು ಸರ್ವೆ ಮಾಡುವ ಸಮಯದಲ್ಲಿ ಕಂದಾಯ ಭೂಮಿಯನ್ನ ಸರ್ವೆ ಅಧಿಕಾರಿಗಳು ಹೇಳ್ತಾರೆ. ಆದ್ದರಿಂದ ಸರ್ವೆ ಮಾಡಿಸಿ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆಗೆ ಮನವಿ ಪತ್ರ ಸಲ್ಲಿಸಿ ಆಗ್ರಹಿಸಿದ್ದಾರೆ. ಈ ವೇಳೆ ತಾಲೂಕು ಅಧ್ಯಕ್ಷರಾದ ರವಿಕುಮಾರ್ ಯಲ್ಲೋದಹಳ್ಳಿ, ಮುಖಂಡರುಗಳಾದ ಪ್ರಭಾಕರ್ ಜಿಕೆ ಹಳ್ಳಿ, ಹನುಮಂತಪ್ಪ, ಕುಮಾರ್, ಉಮೇಶ್, ಉಪನಾಯಕನಹಳ್ಳಿ ಬಸಣ್ಣ, ನಲ್ಲೂರು ಗಂಡುಗಲಿ, ಜ್ಞಾನೇಶ್ ಕುಮಾರ್, ಬಸಾಪುರ ಜ್ಯೋತಿಬಾಯಿ, ಶಿಲ್ಪಾ ಉಪಸ್ಥಿತರಿದ್ದರು. ವರದಿ Nallur Mohammed Asif, AB news Kannada, Channagiri.
ಅರಣ್ಯ ಮಂತ್ರಿಗೆ, ರೈತರನ್ನು ಒಕ್ಕಲಿಸುವ ಅರಣ್ಯ ಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನಾವು 60 ವರ್ಷ ತನಕ ಅಲ್ಲೇ ವಾಸ ಮಾಡ್ಕೊಂಡಿದ್ರೆ ಗುಡಿಸಲು ಹಾಕನಂತಂದ್ರೆ ಫಾರೆಸ್ಟರ್ ಹೊಡೆದು ಬಡ್ದು ನನ್ ಮಗನ್ನೇ ಹೊಡೆದು ಬಡ್ದು ಎಲ್ಲ ಗೆದ್ಮಿ ಇವಾಗ ದುಡಿಮೆ ಮಾಡ್ಕೊಂಡ್ ತಿನ್ನೋಣ ಅಂತಂದ್ರೆ ಮುತುಗ್ರು ನಾವ್ ಎಲ್ಲಿಗೆ ಹೋಗ್ಬೇಕು ಸಾ? ಅದೇ ಆಧಾರ ಅಂತ ಅಂದ್ಬಿಟ್ಟು ನಾವು ಜಮೀನಲ್ಲಿ ಮಾಡ್ಕೊಂಡ್ ತಿನ್ನೋಣ ಅಂತಂದ್ರೆ ಹೊಡಿಯೋದು ಬಡಿಯೋದು. ಮೊನ್ನೆ ಬೆಂಗಳೂರಿಗೆ ಹೋಗಿದ್ದೀವಿ, ಪಾಟು ಕರೆಂಟು ಎಲ್ಲ ತಕೊಂಡೋಗಿದ್ದಾರೆ. ಇವಾಗ ಸೊಪ್ಪು ಬೇಯಿಸ್ಕೊಂಡು ನಾವ್ ತಿಂದ್ಕೊಂಡ್ ನಾವ್ ಇರ್ಬೇಕು. ಆ ಸಾರ್ ಅಂತಾರೆ, ನೀವು ಸಗಣಿ ತಿಂತೀರಾ ಸಾ, ಹೊಟ್ಟಿಗೆ ಏನ್ ಮಾಡ್ಬೇಕು ಸಾ ಅಂತ ನಾವು ಕೇಳಿದ್ರೆ ಸಗಣಿ ತಿನ್ರಿ, ಅವ್ರು ಸಗಣಿ ತಿಂದು ತೋರಿಸ್ತಾರೇನ್ರ ಸಾ?
ಕನಕನಹಳ್ಳಿ ಕಟ್ಟೆಯಲ್ಲಿ ಸಹ ನಾವು ವಾಸ ಮಾಡಿ 60 ವರ್ಷ 50 ವರ್ಷದ ಮೇಲಾತು. ಆದ್ರೂ ನಮಗೆ ಇಷ್ಟಕ್ಕೊಂದ್ ಜಮೀನ್ ಅಂತ ಅಂದಿ ನಮಗೆ ಬಹಳ ಇದ್ ಮಾಡಿ ಪಾಲಿಸ್ಟರ್ ನಮಗೆ ಹೊಡಿಯೋದು ಬಡಿಯೋದು, ಅಲ್ಲಿಂದ ಗುಡ್ಸ್ಲಿಗೆ ಎಲ್ಲ ಬೆಂಕಿ ಹಾಕೋದು, ಸಣ್ಣ ಪುಟ್ಟ ಮಕ್ಕಳಿಗೆಲ್ಲ ಹೊತ್ಕೊಂಡು ನಾವೆಲ್ಲ ದೇಶಾಂತರ ಹೋಗಿ ಬಹಳ ಕಷ್ಟಪಟ್ಟಿ ಬಹಳ ಇದ್ ಮಾಡಿದೀವಿ. ಆದ್ರೂ ಇವಾಗಾದ್ರೂ ನಮಗೆ ನಮ್ ಸ್ವತಂತ್ರ ನಮಗ್ ಕೊಡ್ರಿ ಅಂದ್ರೆ ಕೊಡ್ತಾ ಇಲ್ಲ. ವರ್ಷದಿಂದ ನಮ್ಗ್ ತುಂಬಾ ಬರೇ ಹೋರಾಟನೇ ಆಗ್ತೈತೆ. ಅಲ್ಲಿ ಇಲ್ಲಿ ತಿರ್ಗೋದೇ ಆಗ್ತದೆ. ಅವ್ರು ಏನ್ ಹೇಳ್ತಿದಾರ ಅದು ಮಾಡಿದ್ರು ಅಲ್ಲಿ ಹೋದ್ರೆ ಬರೇ ಪಾಲಿಸ್ಟರ್ ಬರೋದು, ಗಾಡಿ ಹೊಡ್ಕೊಂಡಾಗ ಹೋದ್ರೆ ನಾವು ಹೊಲ ಬಿಟ್ಟು ಕೊಡ್ರಿ ನಮ್ಮಿಂದ ಅಂತಂದ್ರೆ ನಿಲ್ಸೋದು ಅಡ್ಡ ಬಂದಿ.
ನಾವು ಬಹಳ ದಿನದಿಂದ 50-60 ವರ್ಷದಿಂದ ಎಲ್ಲ ಮಾಡ್ಕೊಂತ ಇದ್ವಿ ಸ್ವಾಮಿ. ಈಗ ಬಂದು ಫಾರೆಸ್ಟ್ನವರು ಬಾರಿ ದೌರ್ಜನ್ಯ ಮಾಡ್ತಾರೆ, ಹೊಲ ಹೊಡ್ಯಾಕ್ ಬಿಡಲ್ಲ, ನಮ್ಮನ್ನ ಏನ್ ಅಲ್ಲಿ ಇರಕ್ ಬಿಡಲ್ಲ, ಹಂಗ್ ಮಾಡ್ತಾರೆ. ಹೊಲಗಳಿಗೆ ಮನೆಗಳಿಗೆ ಬೆಂಕಿ ಹಚ್ಚ ಗದಿನ್ ಬಿಟ್ರು ನಮ್ಮನ್ನ. ಸಣ್ಣ ಸಣ್ಣ ಮಕ್ಳು, ಸಣ್ಣ ಮಕ್ಳನ್ನೆಲ್ಲ ತಾಕೊಂಡೋದ್ವಿ ನಾವ್ ಸಾಕ್ಯಂದ್ವಿ, ಅವ್ರ ದೊಡ್ಡರಾಗ್ಲಿ ಆಮೇಲೆ ನೋಡ್ಕೊಂಡನ ಅಂತ. ಈಗ ಹೋಗಿ ಉಳುಮೆ ಮಾಡಕ್ ಹೋದ್ರೆ ಟ್ಯಾಕ್ಟ್ರಿ ನಿಲ್ಲಿಸ್ತಾರೆ, ಹೊಡ್ಯಾಕ್ ಬರ್ತಾರೆ, ಬಹಳ ದೌರ್ಜನ್ಯ ಮಾಡ್ತಾರೆ. ಮೊನ್ನೆ ಬಂದು ಕರೆಂಟ್ ಹಾಕಿ ಹೊಟ್ಟೆ ಸೊಪ್ಪು ಬೇಸ್ಕೊಂಡ್ ತಿಂತದೀವಿ ಸ್ವಾಮಿ.
ಹೊಟ್ಟಿಗೆ ಏನೂ ಇಲ್ಲ.
ಅಲ್ಲಿ ಕೂಲಿ ಇಲ್ಲ, ಕೂಲಿ ಮಾಡಕ್ ಕೂಲಿ ಇಲ್ಲ, ಸೊಪ್ಪು ಬೇಸ್ಕೊಂಡ್ ತಿಂದ್ ಜೀವನ ಮಾಡ್ತಾ ಇದೀವಿ. ಅಂತದ್ರಾಗ ಮೊನ್ನೆ ಕರೆಂಟ್ ವೈರು, ಬಲ್ಪು, ಪಾತ್ರೆ, ಪಾಟು ಎಲ್ಲ ಹೊತ್ಕೊಂಡ್ ಬಂದಾರೆ. ನಾವಲ್ಲಿ ಇರ್ಬೇಕ ಬ್ಯಾಡ್ವಾ? ನಮ್ಮಂತ ಬಡವ್ರಿಗೆ ಎಲ್ಲಿ ನಿಮ್ಮಂತರ ಸಾಕಾರ ಇಲ್ವಾ?
ಚನ್ನಗಿರಿ ತಾಲೂಕು ಮಾಯಕೊಂಡ ಕ್ಷೇತ್ರ ವ್ಯಾಪ್ತಿ ಬಸವಪಟ್ಟಣ ಹೋಬಳಿ ಕಂಚಗಾರ್ತಿಕಟ್ಟೆ ಗ್ರಾಮದಲ್ಲಿ 1991-92 ಸಾಲಿನಲ್ಲಿ ಆ ಭೂಮಿ ಶೃಂಗಾರ ಬಾಗು ಕಂಚಗಾರ್ತಿಕಟ್ಟೆ ಸರ್ವೆ ನಂಬರ್ 16ರಲ್ಲಿ ಕಂದಾಯ ಭೂಮಿಯಾಗಿದ್ದು, ಆ ಕಂದಾಯ ಭೂಮಿಗೆ ಶಿವಮೊಗ್ಗ ಜಿಲ್ಲಾಧಿಕಾರಿಗಳಾದ ಶಿವಮೊಗ್ಗ ಜಿಲ್ಲೆಗೆ ಸೇರಿದ್ದು, ಶಿವಮೊಗ್ಗ ಜಿಲ್ಲಾಧಿಕಾರಿಗಳು 2 ಎಕರೆ 6 ಗುಂಟೆಯನ್ನು ನಿವೇಶನಕ್ಕಾಗಿ ಮಂಜೂರಲು ಆದೇಶ ಮಾಡಿರ್ತಾರೆ. ಅದಾದ ನಂತರ ಚನ್ನಗಿರಿ ತಾಲೂಕಿನ ತಹಸೀಲ್ದಾರ್ಗಳು 49 ಜನಗಳಿಗೆ ಹಕ್ಕುಪತ್ರವನ್ನು ನೀಡಿರ್ತಾರೆ, 30-40 ಸೈಟು. ಅದಾದ ನಂತರ ಎಲ್ಲ ಮನೆ ಕಟ್ಕೊಂಡು 60ರಿಂದ 70 ಎಕರೆ ಜಮೀನನ್ನ 49 ಕುಟುಂಬಗಳು ಉಳಿಯೋ ಮಾಡ್ಕೊಂತ ಬಂದಿರ್ತಾರೆ. ಈಗ ಇದಾದ ನಂತರ ಫಾರೆಸ್ಟ್ ಅಧಿಕಾರಿಗಳು ಅವ್ರನ್ನ ಮಧ್ಯ ಅವ್ರನ್ನ ಒಕ್ಕಲೆಬ್ಬಿಸಿದ್ದು, ಅವ್ರಿಗೆ ಸ್ವಲ್ಪ ದೌರ್ಜನ್ಯ ಮಾಡಿದ್ದು, ಗುಡಿಸಲುಗಳಲ್ಲಿ ಬೆಂಕಿ ಇಟ್ಟಿದ್ದು. ಅದಾದ ಕಾರಣ ಈಗ ಅವರಿಗೆ ಬೇರೆ ಕಡೆ ಶಿಫ್ಟಿಂಗ್ ಮಾಡಕ್ಕೆ ಈಗಾಗಲೇ ಒಂದು ಗ್ರಾಮವನ್ನು ಸೂಚಿಸ್ತಾ ಇದಾರೆ. ನಮ್ಮ ಹೋರಾಟ ಏನಂತಂದ್ರೆ ಅವರಿಗೆ.